ಎಲ್ಲರೂ ನಮಸ್ಕಾರ ಈ ವಿಡಿಯೋ ಶುರು ಮಾಡಕೊ ಮುಂಚೆ ಒಂದು ಡಿಸ್ಕ್ಲೈಮರು ದಯವಿಟ್ಟು ಈ ವಿಡಿಯೋನ ಜಸ್ಟ್ ಇನ್ಫಾರ್ಮೇಶನ್ ತಿಳ್ಕೊಳಗೋಸ್ಕರ ಅಥವಾ ಒಂದು ನಾಲೆಜ್ಗೋಸ್ಕರ ವಿಡಿಯೋ ನೋಡಿ ದಯವಿಟ್ಟು ಯಾವುದೇ ಕಾರಣಕ್ಕೂ ಸ್ವಲ್ಪ ವಿಡಿಯೋ ನೋಡ್ಬಿಟ್ಟು ಬ್ಯಾಡ್ ಕಮೆಂಟ್ಸ್ನ ನ ಹೋಗ್ಬೇಡಿ ಓಕೆನಾ ಈ ವಿಡಿಯೋನ ನನ್ನ ಪ್ರಕಾರ ಸುಮಾರು ಜನ ನಮ್ಮ ಎಲ್ಲರೂ ಜನ ನೋಡುವಂತ ನೋಡಲೇಬೇಕಾದಂಥ ಒಂದು ವಿಡಿಯೋ ಏನಕ್ಕೆ ಅಂತ ನಿಮಗೆ ಕೊನೆಯವರೆಗೂ ನೋಡಿ ಪಾರ್ಟ್ ಒನ್ ಪಾರ್ಟ್ ಟು ಪಾರ್ಟ್ ತ್ರೀ ಅಂತ ಬರುತ್ತೆ ದಯವಿಟ್ಟು ಪ್ರತಿಯೊಂದು ಎಪಿಸೋಡ್ನೂ ಪ್ರತಿಯೊಂದು ಪಾರ್ಟ್ ನೋಡಿ ಏನಕ್ಕೆ ಅಂತಂದ್ರೆ ಒಂದು ವಿಚಾರನ ನಾಲ್ಕೈದು ಪರ್ಸ್ಪೆಕ್ಟಿವ್ ಅಂತ ಇರ್ತದೆ ಓಕೆನಾ ಅವರ ಒಂದು ಅನಿಸಿಕೆ ಹೇಳಿರ್ತಾರೆ ನನ್ನ ಪ್ರಕಾರ ಕೆಲವೊಬ್ಬರು ಅವರವರ ಅನಿಸಿಕೆನ ಹೇಳೋ ರೀತಿ ಸರಿ ಇರ್ತದೆ ದಯವಿಟ್ಟು ಮೊದಲೇ ಹೇಳ್ತಾ ಇದ್ದೀನಿ ಇದು ಇನ್ಫಾರ್ಮೇಶನ್ಗೋಸ್ಕರ ಮಾಡಿರೋ ಇಂಟರ್ವ್ಯೂ ಇದು ಇನ್ಫಾರ್ಮೇಶನ್ ಗೋಸ್ಕರ ನೋಡಿ ನಾನು ಒಬ್ಬ ಝೊಮೊಟೊ ಕೆಲಸ ಝೊಮೆಟೋದಲ್ಲಿ ಲಾಕ್ಡೌನ್ ಪೀರಿಯಡ್ ಅಲ್ಲಿ ಆಟೋ ಓಡಿಸಲಿಲ್ಲ ನಾನು ಮಾಡಿದ್ದು ಡನ್ಝೋ ಝೊಮೊಟೊ ಸ್ಯಾಡೋ ಪ್ಯಾಕ್ಸ್ ಮಾಡಿದ್ದೀನಿ ಸ್ವಿಗ್ಗಿ ಮಾಡಿದ್ದೀನಿ ಎಲ್ಲ ಕಿತ್ತು ತಿನ್ನೋರು ಬೈಕು ವೈಟ್ ಬೋರ್ಡ್ ಬೈಕುಗಳು ದುಡಿಯೋಕೆ ಅಂತ ತುಂಬ ಜನ ಇಟ್ಕೊಂಡಿದ್ದಾರೆ ಇಲ್ಲ ಅಂತಿಲ್ಲ ನಾನು ಹೇಳ್ತಾ ಇಲ್ಲ ಆದರೆ ಬೈಕು ಗಾಂಜಾವಡಿಯವ್ರ ಹತ್ರನೂ ಇದೆ ಶೋಕಿ ಮಾಡೋರ ಹತ್ರನೂ ಬೈಕ್ ಇದೆ ನೀವು ಬೈಕ್ ಟ್ಯಾಕ್ಸಿ ಮಾಡೋರು ನೀವು ಹೇಳ್ರಿ ಎಷ್ಟು ಜನ ಕನ್ನಡಿಗರು ಜಾಸ್ತಿ ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ದಾರಾ ಹಿಂದಿಯವರು ಜಾಸ್ತಿ ಮಾಡ್ತಾ ಇದಾರೆ ಇಲ್ಲ ರೋಡಲ್ಲಿ ಏನಾನ ಆದಾಗ ನೀವು ಕಂಪನಿಗಳಿಗೆ ಫೋನ್ ಮಾಡಿದ್ರೆ ಇವ್ರು ರೆಸ್ಪಾನ್ಸ್ ಮಾಡ್ತಾರಾ ಇವ್ರನ್ನ ನಂಬ್ಕೊಂಡು ತಾನೆ ಬೈಕ್ ಟ್ಯಾಕ್ಸಿ ಮಾಡೋದು ನಾವು ನಮಸ್ಕಾರ ಅಣ್ಣ ಮಾತಾಡೋ ಸ್ಟಾರ್ಟ್ ಮಾಡ್ಲಾ ನಮಸ್ಕಾರ ನನ್ನ ಹೆಸರು ಪರಶುರಾಮ್ ಅಂತ ಬೆಂಗಳೂರಲ್ಲಿ ಆಟೋ ಓಡಿಸ್ಕೊಂಡಿದೀನಿ ನಾನೊಬ್ಬ ಆಟೋ ಡ್ರೈವರು ಆಟೋ ಫೀಲ್ಡ್ ಅಣ್ಣ ನಾನು ಎರಡ್ ಸಾವಿರದ ಹತ್ತು ನನ್ನ ಹತ್ರ ಡಿ ಎಲ್ ಎರಲಿಲ್ಲ ಅವಾಗಿಂದೂ ಆಟೋ ಓಡಿಸ್ತಾ ಇರೋದು ಕಷ್ಟ ಅಲ್ವಾ ಮನೆ ಪರಿಸ್ಥಿತಿ ಡಿ ಎಲ್ಗೆ ಎಲ್ಲ ಕೇಳಲ್ಲ ಏನನೋ ಒಂದ್ ಮಾಡಬೇಕು ಹೊಟ್ಟೆಪಾಡು ಅಂದ್ಬಿಟ್ಟು ಎರಡ್ ಸಾವಿರದ ಹತ್ತು ಎರಡ್ ಸಾವಿರದ ಹತ್ತರಲ್ಲೇ ನಾನು ಗಾಡಿ ಇದು ನಾನೊಂದು ಬಾಡಿಗೆ ಗಾಡಿ ಓಡಿಸ್ತಾ ಇದ್ದೆ ಅದಾದ್ಮೇಲೆ ನನ್ಗೆ ಗಾಡಿ ತಗೋಬೇಕು ಅಂದಾಗ ನಮ್ ಅವಾಗ ಚಿಕ್ಕ ವಯಸ್ಸಿತ್ತು ಅವಾಗ ಅಷ್ಟೊಂದೆಲ್ಲ ಡಾಕ್ಯುಮೆಂಟ್ಗಳು ಇರಲಿಲ್ಲ ಆ ನೀನ್ ತಗೊಳ್ಳಕ್ ಆಗಲ್ಲ ಅಂದಾಗ ನಾನು ಬೇರೆಯವ್ರ ಹೆಸರಲ್ಲಿ ಗಾ ಬಾಡಿಗೆ ಓಡಿಸ್ದೆ ಎರಡ್ ಸಾವಿರದ ಹದಿಮೂರ ಹದಿನಾಲ್ಕರಲ್ಲಿ ಈ ಗಾಡಿ ತಗೊಂಡಿದ್ದೆ ಅದ್ರ ಜೊತೆಗೆ ಅವಾಗ ನನ್ಗೆ ಅಷ್ಟೊಂದ್ ಅಣ್ಣ ಬರ್ತಾ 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 ನನ್ಗೆ ಅವಾಗಿಂದ ಸೋಷಿಯಲ್ ಮೀಡಿಯಾ ಹುಚ್ಚು ಆ ಅಂದ್ರೆ ಒಂದು ವಾಟ್ಸಪ್ ಸ್ಟೇಟಸ್ ಹಾಕ್ಬೇಕಂದ್ರು ಅದನ್ನ ಈ ಬೇರೆ ಬೇರೆ ಅಪ್ಲಿಕೇಶನ್ ಅಲ್ಲಿ ಬರ್ತವೆ ಅದನ್ನೆಲ್ಲ ನಾನು ಹಾಕಂತ ಇರ್ಲಿಲ್ಲ ನಾ ಏನ್ ಮಾಡುವೆ ನಾನೇ ಸಪ್ರೇಟ್ ಆಗಿ ಅವಾಗೆಲ್ಲ ಈ ಶಾರ್ಟ್ ಅವೆಲ್ಲ ತುಂಬಾ ಪಾಪ್ಯುಲರ್ ಇತ್ತು ಎಡಿಟಿಂಗ್ ಅಪ್ಲಿಕೇಶನ್ ಅಪ್ಲಿಕೇಶನ್ಗಳಾಗ ಅದನ್ನ ತಗೊಂಡು ನನ್ನ ಫೋಟೋ ಯಾವ ತರ ನಾನ್ ಸ್ಟೇಟಸ್ ಗೆ ಹಾಕೋಬೇಕು ನಾನು ವಾಟ್ಸಪ್ ಅಲ್ಲಿ ಅನ್ನೋ ತರ ನನ್ನ ಫೋಟೋ ತಗೊಂಡು ಒಂದ್ ಸಾಂಗ್ ತಗೊಂಡು ಅದ್ರಲ್ಲಿ ಹಾಕಿ ಅದಕ್ಕೆ ಕೆಲವೊಂದು ಲೈನ್ಗಳನ್ನ ಬರೆದು ನನ್ಗೆ ಇಷ್ಟ ಆಗುವಂತ ಲೈನ್ಗಳನ್ನ ಬರೆದು ಸ್ಟೇಟಸ್ ಹಾಕೊಂತ ಇದ್ದೆ ಅದಾದ್ಮೇಲೆ ಬಂದಿದ್ದೆ ಈ ಮ್ಯೂಸಿಕ್ ಅಲ್ಲಿ ಬಂತು ಮ್ಯೂಸಿಕ್ ಅಲ್ಲಿ ಬಂದಾಗ ನಾನು ಅದ್ರಲ್ಲೂ ಸಣ್ಣ ಪುಟ್ಟ ವಿಡಿಯೋಗಳು ಮಾಡ್ತಾ ಇದ್ದೆ ಆಮೇಲೆ ಟಿಕ್ ಟಾಕ್ ಬಂತು ಟಿಕ್ ಟಾಕ್ ಅಲ್ಲೂ ನನಗೆ ಒಂದು ಒಂದು ಆರ್ ಸಾವಿರ ಏಳು ಸಾವಿರ ಜನ ಫಾಲೋವರ್ಸ್ ಇದ್ರು ಟಿಕ್ ಟಾಕ್ನು ಮಾಡ್ತಾ ಇದ್ದೆ ಆಮೇಲೆ ಬರ್ತಾ ಬರ್ತಾ ಎಲ್ಲಾ ಬಿಟ್ಬಿಟ್ಟಿದೆ ಯಾವಾಗ ಈ ಇನ್ಸ್ಟಾಗ್ರಾಮು ಅದು ನನಗೆ ಯಾವ ಹೆಂಗ್ ಹಿಡ್ಕೊಂಡು ಹುಚ್ಚು ಅಂತ ಗೊತ್ತಿಲ್ಲ ಸುಮ್ಮನೆ ಹಂಗೆ ಏನೋ ಡೈಲಿ ಬರೀ ಗಾಡಿದು ಏನಾನ ಈ ಪಾಲಿಶ್ ಹಾಕೋದು ಅದು ಇದು ಮಾಡ್ತಾ ಇದ್ದೆ ಅದ್ರಲ್ಲಿ ಯಾವ್ದೋ ಒಂದು ಸಾಂಗ್ ಕುಂಡಿಸ್ಬಿಟ್ಟು ಗಾಡಿಗಳು ತೋರಿಸೋದು ತರ ಮಾಡ್ತಾ ಇದ್ದೆ ಒಂದಿನ ಏನೋ ಒಂದು ನೋಡೋಣ ಒಂದು ಪ್ರಯತ್ನ ಮಾಡೋಣ ಅನ್ಬಿಟ್ಟು ಒಂದು ಡೈಲಾಗ್ ಮಾಡ್ದೆ ಆ ಅಂದ್ರೆ ನನಗೆ ಈ ಒಬ್ ನಮ್ ಜೊತೆಲೇ ಇದ್ದ ಅವನು ಹಳೆ ಅಂದ್ರೆ ನಾಲ್ಕು ಗಾಡಿ ಚೇಂಜ್ ಮಾಡಿದ್ದ ಅವನು ಅವನ ಅವಾಗಿಂದನೇ ಆಟೋ ಓಡಿಸ್ತಾ ಇರೋದು ವರ್ಷಕ್ಕೆ ಒಂದ್ ಗಾಡಿ ಮಾರೋದು ತಗೊಳ್ಳೋದು ಮಾರೋದು ತಗೊಳ್ಳೋದು ಈ ತರ ಮಾಡ್ತಾ ಇದ್ದ ಅವನ್ ಮೈಂಡ್ ಸೆಟ್ ಅಲ್ಲಿ ಇಟ್ಕೊಂಡು ನಾನು ಒಂದ್ ಮ್ಯೂಸಿಕ್ ಹಾಕ್ಬಿಟ್ಟು ಈ ಒಂದು ಡೈಲಾಗ್ ತರ ಮಾಡ್ಬಿಟ್ಟು ಬಿಡ್ಬೋದಲ್ಲ ಅಂದ್ಬಿಟ್ಟು ಅವನಿಗೆ ಒಂದ್ ಡೈಲಾಗ್ ಹೊಡೆದಿದ್ದು ಅವನಿಗೆ ಹೊಡೆದಿದ್ದದು ಅಂದ್ರೆ ವರ್ಷಕ್ಕೆ ಮೂರ್ ಮೂರ್ ಆರ್ ಆಕ್ಸಿಡೆಂಟ್ ಮಾಡ್ಕೊಂಡು ಮೂರ್ ಮೂರ್ ಗಾಡಿ ಚೇಂಜ್ ಮಾಡೋರೆಲ್ಲ ಬಂದ್ಬಿಟ್ಟು ನಮ್ಗೆ ಹೇಳ್ಕೊಡ್ತವ್ರೆ ಗಾಡಿ ನಿಮಗೆ ಕ್ಲೀನ್ ಆಗಿ ಮೇಂಟೈನ್ ಮಾಡ್ಬೇಕು ಅಂತ ಅಂದ್ಬಿಟ್ಟು ಅವಾಗ ಅದು ಏನಾಗ್ಬಿಡ್ತು ವಿಪರೀತ ವ್ಯೂಸ್ ಹೋಗ್ಬಿಡ್ತದ ಒಂದೇ ಇನ್ಸ್ಟಾಗ್ರಾಮ್ ಅಲ್ಲಿ ಆ ತತ್ರ ಒಂದು ಫೈವ್ ಹಂಡ್ರೆಡ್ಗೆ ಹೋಗ್ಬಿಡ್ತು ಸರಿ ಡೈಲಿ ಅದನ್ನೇ ಕಂಟಿನ್ಯೂ ಮಾಡ್ಬೋದಲ್ಲ ರೀಚ್ ಇದೆ ಅಂದ್ಬಿಟ್ಟು ನಾ ನ ಹಂಗೆ ಕಂಟಿನ್ಯೂ ಮಾಡ್ತಾ ಬಂದೆ ಇವಾಗ ಕಂಟೆಂಟು ಅದೇ ಒಂದ್ ಸ್ವಲ್ಪ ಬಾರ ಒಂದು ಒಂದ್ ಸಾವಿರ ಐದು ಸಾವಿರ ಹತ್ತು ಸಾವಿರ ಇರ್ಬೇಕಾದ್ರೆ ಅವಾಗ ನಮ್ಗೆ ಬೇಕಾದಂತ ಝೋನ್ ಅಲ್ಲಿರೋ ಜನಗಳು ನೋಡ್ತಾ ಇರ್ತಾರೆ ಅದು ಇಪ್ಪತ್ತ್ ಸಾವಿರ ಐವತ್ ಸಾವಿರ ಲಕ್ಷ ಹಂಗೆ ಹಂಗೆ ಹೋಗ್ತಾ ಇದ್ದಂಗೆ ದೊಡ್ಡವರು ಯೋಚನೆ ಮಾಡುವಂತವರು ಎಲ್ಲ ಬರ್ತಾ ಇರ್ತಾರೆ ಅವ್ರಿಗೆಲ್ಲ ಇಂಟ್ರೆಸ್ಟಿಂಗ್ ಆಗಿ ಏನನ್ನ ಇರ್ಬೇಕಲ್ಲ ಅಂದಾಗ ಈ ಸಮಾಜದಲ್ಲಿ ನಡೆಯುವಂಥದ್ದು ಕೆಲವೊಂದೇನೋ ಇವಾಗ ನೋಡಿ ಯಾವ್ದೋ ಒಂದು ನಮ್ಮ ಸೌಜನ್ಯ ಪ್ರಕರಣದಾಗಿರ್ಬೋದು ಆಮೇಲೆ ಬಿಗ್ ಇದು ಆಮೇಲೆ ಅಲ್ಲಲ್ಲಿ ಅಂದ್ರೆ ವಿಡಿಯೋ ಮುಖಾಂತರ ಜನಗಳಿಗೆ ಒಂದು ಮೆಸೇಜ್ ಅನ್ನ ಹೆಂಗ್ ತಲ್ಪಸ್ಬಹುದು ಒಂದು ಶಾರ್ಟ್ ರೀಲ್ ಅಲ್ಲಿ ರೀಲ್ ಅಂದ್ರೆ ಒಂದು ನಿಮಿಷ ಇಪ್ಪತ್ತೊಂಬತ್ತು ಸೆಕೆಂಡ್ ಆ ಚಿಕ್ಕ ಟೈಮ್ ಅಲ್ಲಿ ಜನಗಳಿಗೆ ಒಂದು ಮೆಸೇಜ್ ತಲುಪಿಸ್ಬೇಕು ನಾನು ಇವಾಗ ಒಬ್ಬ ಡ್ರೈವರು ನೀನು ಹೆಣ್ಮಕ್ಳನ್ನ ಕರ್ಕೊಂಡು ಹೋದಾಗ ತಕ್ಕಂತ ಡ್ರಾಪ್ ಮಾಡ್ಬಿಟ್ಟು ಅಲ್ಲಿಂದ ಮೂವ್ ಆಗ್ಬಿಡ್ಬೇಡಪ್ಪ ಆ ಹೆಣ್ಮಕ್ಳು ಗೇಟ್ ಒಳಗಡೆ ಹೋಗಿದ್ದೆ ನೀನ್ ಅಲ್ಲಿಂದ ಮೂವ್ ಆಗು ಅನ್ನೋ ತರ ಡ್ರೈವರ್ ಗೆ ತಿಳಿಸಬೇಕು ಇದನ್ನ ನೋಡ್ರಿ ಈ ತರ ಲೈವ್ ಆಗಿ ಹೇಳಿದ್ರೆ ಅದು ಅಷ್ಟೊಂದಿಲ್ಲ ಅದೇ ಒಂದು ಸಿನಿಮಾಟಿಕ್ ಅದಕ್ಕೊಂದು ಮ್ಯೂಸಿಕ್ ಅಂತ ಕೊಟ್ಟು ಅದಕ್ಕೆ ನಾವು ಸ್ವಲ್ಪ ಅದೇ ಈ ಸ್ವಲ್ಪ ಪಾಪ್ಯುಲರ್ ಪಬ್ಲಿಕ್ ಫಿಗರ್ ಗಳಾಗಿರೋ ಕನ್ನಡಿಗ ಈ ತರದವ್ರನ್ನ ಆಮೇಲೆ ನೋಡ್ರಿ ನಮ್ಮ ಫ್ರೆಂಡ್ ಡಿ ಎಸ್ ಎಲ್ಲಾ ಇದಾರೆ ಅವ್ರ ಜೊತೆಲೆಲ್ಲ ಹಾಕೊಂಡಂದ್ರೆ ಅವರೆಲ್ಲ ಪಬ್ಲಿಕ್ ಅಲ್ಲಿ ನಾನು ಅಂತ ಹೆಸರುವಾಸಿ ಆಗಿರೋರು ಅವ್ರನ್ನ ಕರ್ಕೊಂಡು ಅದ್ರ ಮುಖಾಂತರ ಆ ಡ್ರೈವರ್ ಗೆ ಈ ವಿಷಯನ ತಿಳಿಸೋದು ಒಂದ್ ವಿಡಿಯೋ ಮುಖಾಂತರ ಒಂದು ರೀಲ್ ಮುಖಾಂತರ ಈ ತರ ಮಾಡ್ಬೇಕು ಅಂದ್ಬಿಟ್ಟು ಪ್ರತಿ ಒಂದು ವಿಡಿಯೋ ಮುಖಾಂತರನೇ ಇನ್ಸ್ಟಾಗ್ರಾಮ್ ಅಲ್ಲಿ ಜನಗಳಿಗೆ ತಿಳ್ಸೋ ತಿಳಿಸೋಂತ ಕೆಲಸ ಮಾಡಿದೀನಿ ಇವಾಗ ನೆಕ್ಸ್ಟ್ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಣ ಎಲ್ಲಾರು ನೋಡ್ರಿ ನಿಮ್ಮಂತಾರು ಬರ್ತೀರಾ ಹೇಳ್ತೀರಾ ನಮಗೆ ಬುದ್ಧಿನ ಮಾಡೋಪಾ ಇದ್ರಲ್ಲಿ ರೀಚ್ ಇದೆ ಮಾಡ್ರಿ ನಿಮ್ ಕಂಟೆಂಟ್ ಚೆನ್ನಾಗಿದೆ ಅಂತ ನೆಕ್ಸ್ಟ್ ಯೂಟ್ಯೂಬ್ ಟರ್ನ್ ಆಗೋಣ ಅನ್ಕೊಂಡಿದೀನಿ ಅವಾಗ ನಾನೊಬ್ಬ ಕಂಟೆಂಟ್ ಕ್ರಿಯೇಟರ್ ಆಗ್ತಾ ಇದೀನಿ ಇವಾಗ ಬರೀ ಸುಮ್ನೆ ಒಂದು ಎಂಟರ್ಟೈನರ್ ಅಷ್ಟೇ ನಾನು ಕಂಟೆಂಟ್ ಕ್ರಿಯೇಟರ್ ಅಲ್ಲ ಯೂಟ್ಯೂಬ್ಗೆ ಶಿಫ್ಟ್ ಆದ್ಮೇಲೆ ಕಂಟೆಂಟ್ ಕ್ರಿಯೇಟರ್ ನೀವಾಗ್ಲೇ ಈಗ ಪ್ರಶ್ನೆ ಸ್ಟಾರ್ಟ್ ಮಾಡೋಣ ಹ ಸ್ಟಾರ್ಟ್ ಮಾಡ್ಬೋದು ಸೊ ಆಗ್ಲೇ ನೀವಂದ್ರೆ ಈಗ ಬೈಕ್ ಟ್ಯಾಕ್ಸಿ ಆಟೋ ಅನ್ನೋದು ಅಲ್ವಾ ನೀವು ಈ ಒಂದು ಆಟೋ ಫೀಲ್ಡ್ ನನಗೊತ್ತಿರೋ ಪ್ರಕಾರ ಹತ್ತ ಹತ್ತು ವರ್ಷ ಮೇಲೆನೆ ಆಗಿದೆ ಹೌದೌದು ಸೊ ಈಗೇ ನಾವು ಒಂದ್ ವರ್ಷ ಎರಡು ವರ್ಷ ಅಂತ ಸೊ ಈಗ ನಿಮ್ ಪ್ರಕಾರ ಆಟೋ ಮತ್ತೆ ಬೈಕ್ ಟ್ಯಾಕ್ಸಿ ಈ ಒಂದು ವಿಚಾರದಲ್ಲಿ ನಿಮ್ ಅನಿಸಿಕೆ ಏನಣ್ಣ ಅಣ್ಣ ಆಟೋ ಮತ್ತೆ ಬೈಕ್ ಟ್ಯಾಕ್ಸಿ ವಿಚಾರದಲ್ಲಿ ನನ್ನ ಅನಿಸಿಕೆ ಅಂದ್ರೆ ಅಣ್ಣ ಬೈಕ್ ಟ್ಯಾಕ್ಸಿ ಇಂದ ಜನಕ್ಕೆ ಉಪಯೋಗ ಇದೆ ಇಲ್ಲ ಅಂತಲ್ಲ ಜನಕ್ಕೆ ಬಹಳ ಉಪಯೋಗ ಇದೆ ಆಮೇಲೆ ನೋಡ್ರಿ ಸಣ್ಣ ಪುಟ್ಟ ಇವಾಗ ನಮ್ಮ ಮಲ್ಲಿನೇ ಆಗಿರ್ಬೋದು ಅವನು ಡಿಲಿವರಿ ಕೆಲಸ ಮಾಡ್ತಾನೆ ನಾನು ಒಬ್ಬ ಝೊಮೆಟೊ ಕೆಲಸ ಮಾಡ ಝೊಮಾಟೋದಲ್ಲಿ ಲಾಕ್ ಡೌನ್ ಪೀರಿಯಡ್ ಅಲ್ಲಿ ಆಟೋ ಇರ್ಲಿಲ್ಲ ನಾನು ಅವಾಗ ಮಾಡಿದ್ದು ಡನ್ಸೋ ಝೊಮೊಟೊ ಸಡೋ ಫ್ಯಾಕ್ಸ್ ಮಾಡಿದೀನಿ ಸ್ವಿಗ್ಗಿ ಮಾಡಿದೀನಿ ಎಲ್ಲ ಕಿತ್ತು ತಿನ್ನೋರು ಅವ್ರು ಒಂಥರ ಹೆಂಗಂದ್ರೆ ಊರ್ ಜನಕ್ಕೆ ಊಟ ಕೊಟ್ಬಿಟ್ಟು ನಾವು ಉಪವಾಸ ಇರೋ ತರ ಕೆಲಸ ಅದು ಅದಕ್ಕೆ ತಕ್ಕಂತ ಒಂದು ಬೈಕ್ ಟ್ಯಾಕ್ಸಿ ಅನ್ನೋ ಒಂದು ಈ ಈ ಕಾನ್ಸೆಪ್ಟ್ ಬಂದಿದೆ ಈ ತರ ಜಾಸ್ತಿ ರಿಸ್ಕ್ ಇಲ್ಲ ಜನನ ಪಿಕ್ ಮಾಡು ತಗೊಂಡೋಗಿ ಡ್ರಾಪ್ ಮಾಡು ಒಂದು ಆರ್ಡರ್ ಕಾಸು ಬಂತು ಅದೇ ಒಂದು ಆರ್ಡರ್ ಮಾಡ್ಬೇಕಂದ್ರೆ ನೀವು ಗೆ ಹೋಗ್ಬೇಕು ಅವನು ಹಿಂದಿ ಅವ್ನು ಇರ್ತಾನೆ ಅವನಿಗೆ ಏನೋ ಅನ್ಕೊಂಡು ಅವನೇನು ಅನ್ಕೊಂಡು ಕಾಯ್ಕೊಂಡು ಆ ಫುಡ್ ತಗೊಂಡೋಗಿ ಡಿಲಿವರಿ ಮಾಡೋಣ ಅಂತ ಹೋದ್ರೆ ಅವರು ತರ್ಡ್ ಫ್ಲೋರ್ ಬಾ ಮೂರ್ ಫ್ಲೋರ್ ಬಾ ಆ ಫ್ಲೋರ್ ಬಾ ಒಂದು ಒಂದು ಡಿಲಿವರಿನ ನೀವು ಕಂಪ್ಲೀಟ್ ಮಾಡಕ್ಕೆ ಕಡಿಮೆ ಅಂದ್ರೂ ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗ್ಬಿಡುತ್ತೆ ಅದರಲ್ಲಿ ಬೈಕ್ ಟ್ಯಾಕ್ಸಿ ಅಂದ್ರೆ ಜಸ್ಟ್ ಐದು ನಿಮಿಷ ಪಿಕ್ ಮಾಡು ಡ್ರಾಪ್ ಮಾಡು ಇದು ಈಸಿ ಆಗಿರೋದ್ರಿಂದ ವಿಪರೀತ ಜನಗಳು ಬೈಕ್ ಟ್ಯಾಕ್ಸಿಯಿಂದ ಯಾರಿಗೂ ಏನ್ ತೊಂದರೆ ಇಲ್ಲ ಬಟ್ ಬೈಕ್ ಟ್ಯಾಕ್ಸಿಲಿ ರಾಜಸ್ಥಾನ್ ಗಾಡಿಗಳು ಎಂ ಎಚ್ ಗಾಡಿಗಳು ವೈಟ್ ಬೋರ್ಡ್ ಬೈಕ್ ಟ್ಯಾಕ್ಸಿ ಇದು ಮಾಡೋದ್ ತಪ್ಪ ಅಂತಲ್ಲ ಸರ್ ಅದಕ್ಕೆ ಅಂತ ಒಂದು ನೋಡ್ರಿ ಟ್ರಾನ್ಸ್ಪೋರ್ಟೇಶನ್ ಡಿಪಾರ್ಟ್ಮೆಂಟ್ ಇದು ಜನಗಳನ್ನ ಬಿಡ್ತಾ ಇರೋದ್ರಿಂದ ಇದ್ರಲ್ಲಿ ಅದಕ್ಕೆ ಆದಂತ ಈಗ ನೋಡ್ರಿ ಬೈಕು ವೈಟ್ ಬೋರ್ಡ್ ಬೈಕ್ಗಳು ದುಡಿಯೋಕೆ ಅಂತ ತುಂಬಾ ಜನ ಇಟ್ಕೊಂಡಿದ್ದಾರೆ ಇಲ್ಲ ಅಂತ ಇಲ್ಲ ನಾನು ಹೇಳ್ತಾ ಇಲ್ಲ ಆದ್ರೆ ಬೈಕು ಗಾಂಜಾವಡಿಯವರ ಹತ್ರನೂ ಇದೆ ಶೋಕಿ ಮಾಡೋರ ಹತ್ರನೂ ಬೈಕ್ ಇದೆ ಅವಾಗ ಅವ್ರಿಗೆ ಗಾಂಜಾ ಒಡೆಯ ಕಾಸಿ ಇಲ್ಲ ಅದ ಇನ್ನೊಂದು ಇನ್ನೊಂದು ಕಾಸಿ ಇಲ್ಲ ಅವ್ನ ಏನೋ ಒಂದ್ ಶೋಕಿ ಮಾಡ್ಬೇಕು ಅದಕ್ಕೆ ಕಾಸಿ ಇಲ್ಲ ಅಂದಾಗ ಏನ್ ಮಾಡ್ತಾನೆ ಸೀದಾ ಬರ್ತಾನೆ ಒಂದ್ ಎರಡು ಆಡ್ರ್ ಹೊಡಿತಾನೆ ಹೋಗ್ತಾನೆ ಆ ನಿಷಾದಲ್ಲಿ ಏನೋ ಬೇರೆ ತರ ಏನೋ ಮಾಡ್ದ ಏನೋ ಒಂದ್ ಮಾಡ್ದ ಅವನಿಗೆ ಜವಾಬ್ದಾರಿ ಇರೋಲ್ಲ ಅಂತ ವ್ಯಕ್ತಿಗಳು ಬೈಕ್ ಟ್ಯಾಕ್ಸಿಲ್ ಇದ್ದಾರೆ ಸೊ ಇದನ್ನ ಸರ್ಕಾರಗಳು ಟ್ರಾನ್ಸ್ಪೋರ್ಟೇಶನ್ ಡಿಪಾರ್ಟ್ಮೆಂಟ್ ಇವರೆಲ್ಲ ಒಂದು ತನಿಖೆ ಇದೆ ಎಲ್ಲ ಒಂದು ಸಿಸ್ಟಮ್ ಇಕ್ಬೇಕು ಅದಕ್ಕೆ ನೋಡಪ್ಪ ನೀನು ಈ ಟ್ರಾನ್ಸ್ಪೋರ್ಟೇಶನ್ ಡಿಪಾರ್ಟ್ಮೆಂಟ್ ನಲ್ಲಿ ದುಡಿಬೇಕಾ ನೀನು ಇನ್ವೆಸ್ಟ್ ಮಾಡೋ ಇರೋದ್ರಲ್ಲಿ ಆಗಲ್ಲ ಇರೋದ್ರಲ್ಲಿ ದುಡಿತಾನೆ ಅಂದ್ರೆ ಅವ್ನ ಅಭ್ಯಾಪಾರಿ ಇದಕ್ಕೆ ಒಂದು ಜವಾಬ್ದಾರಿತವಾಗಿ ದುಡಿಬೇಕು ಅಂದ್ರೆ ಜವಾಬ್ದಾರಿತ ಮನುಷ್ಯ ಒಂದು ಒಂದ್ ಐವತ್ ಸಾವಿರ ಅರವತ್ ಸಾವಿರ ಒಂದ್ ಬೈಕ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಅದು ಎಲ್ಲೋ ಬೋರ್ಡ್ ಆಗಿರ್ಬೇಕು ಅದಕ್ಕೆ ಅಂತ ಅದನ್ನ ತಗೊಂಡ್ಬಂದು ಬಂದು ಓರ್ಸಿದ್ರೆ ಜವಾಬ್ದಾರಿ ಇತ್ತು ಅಂತ ವ್ಯಕ್ತಿ ಅದ್ಯಾರ ಯಾರ ಚಿಕ್ಕವರಾಗಿರ್ಲಿ ದೊಡ್ಡವರಾಗಿರ್ಲಿ ಅಲ್ವಾ ಏ ನಾನು ಇನ್ವೆಸ್ಟ್ ಮಾಡಿದೀನಪ್ಪ ಇದು ಎಲ್ಲೋ ಬೋರ್ಡ್ ಬೈಕು ಹೆಂಗಂದ್ರೆ ಹಂಗೆ ಯೂಸ್ ಮಾಡಂಗಿಲ್ಲ ಇದನ್ನ ಪ್ಯಾಸೆಂಜರ್ ಡ್ರಾಪ್ ಮಾಡ್ಬೇಕು ಪಿಕಾಸ್ ಪರ್ಸನಲ್ ಯೂಸ್ ಮಾಡ್ಕೊಳ್ಳಿ ಬೇಡ ಅಂತಲ್ಲ ಅದಕ್ಕೆಂತ ಒಂದು ಇನ್ವೆಸ್ಟ್ಮೆಂಟ್ ಮಾಡಿದಾಗ ಅವನೊಬ್ಬ ಜವಾಬ್ದಾರಿತ ವ್ಯಕ್ತಿ ಆಗಿರ್ತಾನೆ ಅವ್ನಿಗೊಂದು ಭಯ ಇರುತ್ತೆ ಐತಕರ ಘಟನೆಗಳು ಅವ್ನು ಶೋಕಿಗೋಸ್ಕರ ಮಾಡಲ್ಲ ಹೌದು ದುಡಿಯೋಕೋಸ್ಕರನೇ ಬರ್ತಾರಲ್ವಾ ದುಡಿಬೇಕು ಅಂತಾನೆ ಬರ್ತಾರಲ್ವಾ ದುಡಿಲಿ ಬೇಡ ಅಂತ ಹೇಳಲ್ಲ ಕರ್ನಾಟಕದವ್ರು ದುಡಿಲಿ ಇವತ್ತಿಗೆ ಐ ಟಿ ಬಿ ಟಿ ಇಂಡಸ್ಟ್ರಿ ಏನಾಗಿದೆ ಅಂತ ನಿಮ್ಗೆಲ್ಲ ಗೊತ್ತಾಣ ಹೋಗ್ಬಿಟ್ ನೋಡಿ ಬಿಲ್ಡಿಂಗ್ ಮುಂದ್ಗಡೆ ದೊಡ್ಡದ ಕಂಪನಿದು ಹೆಸರು ಕನ್ನಡದಲ್ಲಿ ಹಾಕಿರ್ತಾರೆ ಒಳಗಡೆ ಹೋಗ್ಬಿಟ್ ನೋಡಿ ಬರೀ ಹಿಂದಿ ಅವರು ಅದು ರೋಡ್ ರೋಡ್ ರೋಡಲ್ಲೂನು ಬರೀ ಹಿಂದಿಯವ್ರೇ ಈ ಟ್ರಾನ್ಸ್ಪೋರ್ಟೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇವರು ತರ್ತಾರೆ ಇವಾಗ ಈ ಕಂಪನಿಗಳು ಮೇನ್ ಮೇನ್ ಅಲಿಗೇಶನ್ ಬಂದ್ಬಿಟ್ಟು ಈ ಕಂಪನಿಗಳು ಸರ್ಕಾರ ಮಾಡ್ಲಿ ದುಡಿಲಿ ಬೇಡ ಅಂತ ಹೇಳ ಕನ್ನಡದವ್ರು ದುಡಿಲಿ ಕನ್ನಡ ದುಡಿದ್ ನೋಡ್ರಿ ನಮ್ಮ ಮಲ್ಲಿ ಅಂತ ಹುಡುಗ ದುಡಿಲಿ ಒಬ್ಬ ಯಾವ್ದ್ ಮಲ್ಲಿ ಯಾವ್ದ್ ಮಾಡದ್ ನೀನು ಬ್ಲಿಂಕಿಟ್ ರಾತ್ರಿ ಎಲ್ಲಾ ಮಾಡ್ತಾನೆ ಹುಡುಗ ಖಾಲಿ ಒಂದೂವರೆ ಸಾವಿರ ಎರಡ್ ಸಾವಿರ ರೂಪಾಯಿಗೆ ರಾತ್ರಿ ಎಲ್ಲಾ ಮಾಡ್ತಾನೆ ಅವ್ ಕನ್ನಡದವನ್ ದುಡಿಲ್ರಿ ಅವ್ನ ಯಾವ ಹಿಂದಿ ಅವರು ಬೇರೆ ರಾಜಸ್ಥಾನ ಗಾಡಿಗಳ ಅವಶ್ಯಕತೆ ಇದೆಯಾ ಡೆಲ್ಲಿ ಗಾಡಿಗಳ ಅವಶ್ಯಕತೆ ಇದೆಯಾ ಸಾವಿರ ಪ್ರೂಫ್ಗಳಿದೆ ನಮ್ಮ ಸಂಘಟನೆ ಅವ್ರ ಹತ್ರ ನಮ್ಮ ಹತ್ರ ಆ ಗಾಡಿಗಳೆಲ್ಲ ಬೈಕ್ ಟ್ಯಾಕ್ಸಿಗಳು ಮಾಡ್ತಾ ಇರೋದು ಎಷ್ಟೋ ಜನ ನೀವು ಬೈಕ್ ಟ್ಯಾಕ್ಸಿ ಮಾಡೋರು ನೀವು ಹೇಳ್ರಿ ಎಷ್ಟು ಜನ ಕನ್ನಡಿಗರು ಜಾಸ್ತಿ ಬೈಕ್ ಟ್ಯಾಕ್ಸಿ ಮಾಡ್ತಾ ಇದಾರ ಹಿಂದಿಯವ್ರು ಜಾಸ್ತಿ ಮಾಡ್ತಾ ಆಟೋದಲ್ಲಿ ಬನ್ನಿ ನಾನು ಸೆವೆಂಟಿ ಫೈವ್ ಪರ್ಸೆಂಟ್ ಕನ್ನಡಿಗರನ್ನ ತೋರಿಸ್ತೀನಿ ನೈಂಟಿ ಫೈವ್ ನೈಂಟಿ ಫೈವ್ ಪರ್ಸೆಂಟ್ ಕನ್ನಡಿಗರನ್ನ ತೋರಿಸ್ತೀನಿ ಬಿಟ್ಟಿಲ್ಲ ನಾವು ನೀವು ಕ್ವಶನ್ ಮಾಡಿ ನೀವು ಅದಕ್ಕೆ ಅಂತ ನೋಡ್ರಿ ನೀವು ಇದೇ ಹೇಳ್ತಾ ಇರೋದು ಕರ್ನಾ ಬೆಂಗಳೂರಲ್ಲಿ ಕನ್ನಡ ಅಂದ್ರೆ ನೋಡ್ರಿ ಇದಕ್ಕೂ ಬರ್ಬೋದು ಏ ನೋಡಪ್ಪ ಇಲ್ಲೂನು ಕನ್ನಡ ತರ್ತಾರೆ ಅಂತ ಯಾಕಂದ್ರೆ ಹಂಗ ಆಗೋಗಿದೆ ಈ ರೋಡ್ ರೋಡಲ್ಲುನು ಬರೀ ಹಿಂದಿ ಅವರೇ ಜಾಸ್ತಿ ಆಗ್ಬಿಟ್ರೆ ಅಣ್ಣ ಬೇಜವಾಬ್ದಾರಿ ಜನಗಳು ತುಂಬಾ ಜನ ಅವ್ರೆ ಹಿಂದಿಯವ್ರು ಅವ್ರೆಲ್ಲಾ ಬಂದು ರೋಡಲ್ಲಿ ಮಾಡ್ಲಿ ಬೇಡ ಅಂತ ಹೇಳಲ್ಲ ಸರ್ಕಾರ ಅದಕ್ಕೆಂತ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ತರಬೇಕು ಇವಾಗ ನೋಡ್ರಿ ಸಾವಿರ ಎರಡ್ ಸಾವಿರ ರೂಪಾಯಿಗೆ ಸದ್ಯಕ್ಕೆ ದುಡಿಯಕ್ ಚೆನ್ನಾಗಿರುತ್ತೆ ಅಣ್ಣ ಅಪ್ಪಿ ತಪ್ಪಿ ಏನ ಒಂದ್ ಆಗೋಗ್ಬಿಟ್ರೆ ಏನ ಒಂದ್ ಆಗೋಗ್ಬಿಟ್ರೆ ರೈಡರ್ಗುನು ತುಂಬಾ ಕಷ್ಟ ಪ್ಲಸ್ ಅದರಲ್ಲಿ ಇರುವಂತ ಬೈಕ್ ಟ್ಯಾಕ್ಸಿ ಪ್ಯಾಸೆಂಜರ್ಗುನು ತುಂಬಾ ಕಷ್ಟ ಇವನಿಗೂ ತುಂಬಾ ಕಷ್ಟ ಬರುತ್ತೆ ಏನೋ ಒಂದು ಕಾಲ್ ಕಾಲ್ ಕೈ ಏನೋ ಆಗೋಯ್ತು ಅವಾಗ ಎಲ್ಲ ಅಲ್ಲಿ ಏನಾನ ಆದಾಗ ನೀವು ಕಂಪನಿಗಳಿಗೆ ಫೋನ್ ಮಾಡಿದ್ರೆ ಇವ್ರು ರೆಸ್ಪಾನ್ಸ್ ಮಾಡ್ತಾರಾ ಇವ್ರನ್ನ ತಾನೆ ಬೈಕ್ ಟ್ಯಾಕ್ಸಿ ಮಾಡೋದು ನಾವು ಇವ್ರು ರೆಸ್ಪಾನ್ಸ್ ಮಾಡ್ತಾರ ಅಂತದ್ರಲ್ಲಿ ಎಲ್ಲೋ ಬಿದ್ಬಿಟ್ಟು ಕೈಯೋ ಕಾಲ ಮುರ್ಕೊಂಡ್ರೆ ಮಾಡ್ತಾರ ಅದೆಲ್ಲ ಬಟ್ ಅದಕ್ಕೆ ಅಂತ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ಟು ಆ ಗಾಡಿನ ಹಂಗೆ ಅಂತ ಇಟ್ಕೊಂಡಿದ್ರೆ ನೀವು ಅದ್ ನೀವು ನೀವು ತೋರಿಸಿಲ್ಲ ಅಂದ್ರೂನು ಅಲ್ಲಿಂದ ಕ್ಲೈಮ್ ಆಗುತ್ತೆ ಆತರ ಒಂದ್ ಗಾಡಿ ಬರ್ಬೇಕು ಇದು ಇಲ್ಲಿ ಅಲಿಗೇಷನ್ ಇರೋದು ಆ ಬೈಕ್ ಟ್ಯಾಕ್ಸಿ ಮಾಡೋರ್ ಮೇಲೆ ಅಲ್ಲ ಆ ಬೈಕ್ ಗಳ ಮೇಲೆ ಅಲಿಗೇಷನ್ ಇರೋದು ಆಟೋದವ್ರು ಇರ್ತಾರ ಆ ಗಳ ಮೇಲೆ ಈ ಹಿಂದಿ ಅವರು ಯಾರ್ಯಾರು ಬೇಜಾನ್ ಹಿಂದೆ ಅವ್ರ ಜನ ಅಂತ ಸಿಕ್ಕಾಪಟ್ಟೆ ನೋಡಿದಿವಿ ಅವ್ರು ಹೆಂಗಂದ್ರೆ ನಿಮ್ಗೆ ಗೊತ್ತಿರ್ಬೋದು ಹುಚ್ಚು ಡೆಲಿವರಿ ಬಾಯ್ಸ್ ಗಳು ಬೈಕ್ ಟ್ಯಾಕ್ಸಿ ಮಾಡೋರು ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಎಲ್ಲಾರು ಡೆಲಿವರಿ ಮಾಡ್ಬಿಟ್ಟು ಇಲ್ಲಿ ಬಂದಿರೋರು ಅಲ್ವಾ ನಿಮ್ಗೆ ಗೊತ್ತಿರ್ಬೋದು ಹಿಂದಿ ಅವರು ಡಿಲಿವರಿ ಕೆಲ್ ಡಿಲಿವರಿ ಬಾಯ್ ಆಗಿ ಹೆಂಗ್ ಕನ್ವರ್ಟ್ ಆದ್ರು ಫಸ್ಟ್ ಕನ್ನಡಿಗರೇ ಇದ್ದಿದ್ದು ಕನ್ನಡದವರು ಅವರು ಅಂದ್ರೆ ಇಲ್ಲಿ ಲೋಕಲ್ ಅವರು ಇದ್ದಿದ್ದು ಆ ಯಾವಾಗ ಹಿಂದಿ ಜನಗಳು ಬಂದು ಸೇರ್ಕೊಳಕ್ ಸ್ಟಾರ್ಟ್ ಮಾಡಿದ್ರು ಪ್ರತಿ ಒಂದು ಹಂಗಾಗ್ಬಿಡ್ತು ಇವಾಗ ನೆಕ್ಸ್ಟ್ ಈ ಟ್ರಾನ್ಸ್ಪೋರ್ಟೇಶನ್ ಗುನು ಬರ್ತಾರೆ ಇದೊಂದು ಐ ಟಿ ಬಿ ಟಿ ಆಗೋಗ್ತದೆ ಬ್ಯಾಂಕ್ ಎಂಪ್ಲಾಯಿಗಳು ನೋಡ್ರಿ ನೀವು ಅಲ್ಲಿ ಹೋಗ್ಬಿಟ್ಟು ಹಿಂದಿಲೇ ಮಾತಾಡ್ಬೇಕು ಯಾಕಂದ್ರೆ ಅವರು ದೊಡ್ಡ ದೊಡ್ಡ ಅಧಿಕಾರಿಗಳು ಇರೋದೆಲ್ಲ ಹಿಂದಿ ಅವ್ರೆ ಸೊ ಅದನ್ನ ರೋಡ್ ಅಲ್ಲೆಲ್ಲ ಅದೇ ಜಾಸ್ತಿ ಆಗ್ಬಾರ್ದು ಅದು ಕನ್ನಡಿಗರಿಗೆ ಇದಕ್ಕೆ ಅಚ್ಚುಕಟ್ಟಾಗಿ ಸಿಕ್ಬೇಕು ಅಂದ್ರೆ ಏನಾಗ್ಬೇಕು ಬೈಕ್ ಬೈಕ್ ಒಂದು ಎಲ್ಲೋ ಬೋರ್ಡ್ ಬೈಕ್ ಬರ್ಬೇಕು ಅದು ಕೆ ಎ ಗಾಡಿ ಮಾತ್ರ ಆಗಿರ್ಬೇಕು ಎಲ್ಲೋ ಬೋರ್ಡ್ ಅಲ್ಲಿ ಎಲ್ಲೋ ಬೋರ್ಡ್ ಗಾಡಿಗಳು ಬೇರೆ ಡೆಲ್ಲಿ ಗಾಡಿ ಬಂದ್ಬಿಟ್ಟು ಎಲ್ಲೋ ಬೋರ್ಡ್ ಕ್ಯಾಬ್ ಆಗಿರ್ಲಿ ಆಟೋ ಆಗಿರ್ಲಿ ಇಲ್ಲಿ ಓಡಿಸ್ತಾರ ಸಾಧ್ಯನೇ ಅಣ್ಣ ನೋಡ್ಕೊಳ್ಳಿ ನೀವು ಯಾವುದೇ ಒಂದು ಡೆಲ್ಲಿ ಗಾಡಿ ರಾಜಸ್ಥಾನ್ ಗಾಡಿ ಆಟೋ ಇಲ್ಲಿ ಓಡಕ್ ಸಾಧ್ಯ ಇಲ್ಲ ಆಟೋ ಕ್ಯಾಬ್ ಇಲ್ಲಿ ಓಡಕ್ ಸಾಧ್ಯ ಇಲ್ಲ ಇಲ್ಲಿ ಕೆ ಎ ಗಾಡಿ ಎಲ್ಲೋ ಬೋರ್ಡ್ ಗಾಡಿನೇ ಓಡ್ಬೇಕು ಅವಾಗ ಮಾತ್ರನೇ ಅದಕ್ಕೆ ಒಳ್ಳೇದು